ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆಯಾಗಿ 28 ದಿನಗಳೇ ಕಳೆದಿವೆ. ಇನ್ನು ಶ್ರೀರಾಮನ ಕಣ್ಣುಗಳಿಂದ ಹಿಡಿದು ವಿಗ್ರಹದ ಬಣ್ಣದವರೆಗೆ ಹಲವು ಬದಲಾವಣೆಗಳನ್ನ ನೋಡಿದ್ದೀವಿ. ಇನ್ನು ಬಾಲರಾಮನ ದರ್ಶನಕ್ಕೆ ಅಯೋಧ್ಯೆಗೆ ಹೋಗುತ್ತಿದ್ದ ಭಕ್ತಾದಿಗಳ ಬಸ್ ಸರಯೂ ನದಿಯಲ್ಲಿ ಬಿದ್ದಿದೆ. ನಂತರ ಅಲ್ಲಿ ನಡೆದಿರುವ ಪವಾಡ ನೋಡಿದ್ರೆ ನಿಜಕ್ಕೂ ಒಂದು ಕ್ಷಣ ಆಶ್ಚರ್ಯವಾಗುತ್ತೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನನ್ನ ಈ ಒಂದು ಪ್ರಯತ್ನಕ್ಕೆ ನೀವು ಮೆಚ್ಚುಗೆ ಕೊಡ್ತೀರಲ್ವಾ? ನೀವು ಶ್ರೀರಾಮನ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. 500 ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮನು ನೆಲೆ ಊರಿದ್ದಾನೆ. ಇನ್ನು ಅಯೋಧ್ಯೆಯ ರಾಮ ಮಂದಿರ ಒಂದಲ್ಲ ಒಂದು ವಿಷಯಕ್ಕೆ ಸುದ್ದಿಯಾಗುತ್ತಿದೆ. ಮೊದಮೊದಲು ಕಾಣುತ್ತಿದ್ದ ಬಾಲರಾಮನ ವಿಗ್ರಹಕ್ಕೂ ಈಗ ಕಾಣಿಸುವ ಬಾಲರಾಮನ ವಿಗ್ರಹಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ಅಸಲಿಗೆ ಉತ್ತರ ಭಾರತದಲ್ಲಿ ವಿಗ್ರಹಗಳನ್ನು ಮಾಡಲು ಕಪ್ಪು ಕಲ್ಲನ್ನ ಬಳಸೋದೇ ಇಲ್ಲ, ಬದಲಿಗೆ ವೈಟ್ ಮಾರ್ಬಲ್ ಅನ್ನು ಬಳಸುತ್ತಾರೆ. ಇನ್ನು ಈ ಕಪ್ಪು ಕಲ್ಲಿನಿಂದ ಬಾಲರಾಮನ ಅಂದವೇ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು. ಇನ್ನು ವಿಗ್ರಹದ ಶಿಲ್ಪಿ ಅರುಣ್ ಯೋಗಿರಾಜ್ ರವರೇ ಹೇಳಿರುವಂತೆ, ತಾನು ವಿಗ್ರಹ ಕೆತ್ತಿದಾಗಿನಿಂದಾನೂ ಇಲ್ಲಿಯವರೆಗೆ ಬಾಲರಾಮನ ಮುಖದಲ್ಲಿ ಮುಗುಳು ನಗೆ ಹೆಚ್ಚಾಗಿದೆ ಮತ್ತು ಕಣ್ಣಿನ ತೇಜಸ್ಸು ಕೂಡ ಜಾಸ್ತಿಯಾಗಿದೆ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಬಾಲರಾಮನ ವಿಗ್ರಹದ ಮೈ ಬಣ್ಣವೂ ಕೂಡ ಬದಲಾಗಿದೆ. ಇನ್ನು ಬಾಲರಾಮನಿಗೆ ಪ್ರತಿದಿನವೂ ಒಂದೊಂದು ಅಲಂಕಾರ ಮಾಡಲಾಗುತ್ತಿದೆ. ಇನ್ನು ಪ್ರತಿ ಅಲಂಕಾರದಲ್ಲೂ ಬಾಲರಾಮ ವಿಭಿನ್ನವಾಗಿ ಕಾಣುತ್ತಿದ್ದಾನೆ. ಅಷ್ಟೇ ಅಲ್ಲದೆ ಬಾಲರಾಮನ ವಿಗ್ರಹ ತೇಟ್ ತಿರುಪತಿ ತಿಮ್ಮಪ್ಪನ ವಿಗ್ರಹದಂತೆ ಕಾಣಿಸುತ್ತಿದೆ. ತಿರುಪತಿ ತಿಮ್ಮಪ್ಪ ಕೂಡ ವಿಷ್ಣುವಿನ ಅವತಾರ, ಶ್ರೀರಾಮನು ಕೂಡ ಸಾಕ್ಷಾತ್ ವಿಷ್ಣುವಿನ ಅವತಾರನೇ. ದಿನೇ ದಿನೇ ಅಭಿಷೇಕವಾದ ಬಳಿಕ ಬಾಲರಾಮನ ವಿಗ್ರಹ ಶೈನಿಂಗ್ನ ರೀತಿಯಲ್ಲಿ ಕಾಣಿಸುತ್ತಿದೆ, ಅಂದರೆ ಪಳಪಳನೆ ಹೊಳೆಯುತ್ತಿದೆ. ಇನ್ನು ಈ ಬಾಲರಾಮನನ್ನು ನೋಡಲು ಪ್ರತಿದಿನವೂ ಲಕ್ಷಾಂತರ ಮಂದಿ ಭಕ್ತಾದಿಗಳು ಅಯೋಧ್ಯೆಗೆ ತೆರಳುತ್ತಿದ್ದಾರೆ. ಅದೇ ರೀತಿ ಮಧ್ಯಪ್ರದೇಶಕ್ಕೆ ಸೇರಿರುವ ಧೀರಜ್ ಸಿಂಗ್ ಕುಟುಂಬ ಸಮೇತ ಅಯೋಧ್ಯೆಗೆ ತೆರಳುತ್ತಿದ್ದರು. ಅದಕ್ಕಾಗಿ ಅವರು ಮೊದಲು ಲಕ್ನೌಗೆ ಹೋಗಿ ಅಲ್ಲಿಂದ ಮೆಟಡೋರ್ ವ್ಯಾನ್ನಲ್ಲಿ ತೆರಳಿದರು. ಇನ್ನು ಮೆಟಡೋರ್ನಲ್ಲಿ ಸರಿಸುಮಾರು 15 ಜನರಿದ್ದರು. ಅದರಲ್ಲಿ ಧೀರಜ್ ಸಿಂಗ್ ರವರ ತಂದೆ ತಾಯಿ ಕೂಡ ಇದ್ದರು. ಇನ್ನು ರಾತ್ರಿ ಸರಿಸುಮಾರು 11 ಗಂಟೆಗೆ ಮೆಟಡೋರ್ ವ್ಯಾನ್ ಲಕ್ನೋವನ್ನು ಬಿಟ್ಟು ಅಯೋಧ್ಯೆಯ ಕಡೆ ಹೋಯಿತು.
ಇನ್ನೇನು ಅಯೋಧ್ಯೆ ಸಮೀಪ ಬರುತ್ತಿರುವಾಗ ರಾತ್ರಿ ಸುಮಾರು 1:30 ಗಂಟೆಯಾಗಿತ್ತು. ಆದರೆ ಡ್ರೈವರ್ ತೂಕಡಿಸಿದ ಕಾರಣ ವ್ಯಾನ್ ದಿಕ್ಕಾಪಾಲಾಗಿ ಸರಯೂ ನದಿಗೆ ಬಿದ್ದಿತು. ಆಗ ವ್ಯಾನ್ನಲ್ಲಿ ಇದ್ದವರಿಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಎಲ್ಲರೂ ಕಿರುಚಾಡಲು ಶುರು ಮಾಡಿದರು. ಅದೇ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ಈಜುತ್ತಾ ಬಂದು ವ್ಯಾನ್ನಲ್ಲಿದ್ದ 15 ಜನರನ್ನು ಒಬ್ಬರಂತೆ ಒಬ್ಬರನ್ನು ದಡಕ್ಕೆ ಸೇರಿಸಿದರು. ಅವರೆಲ್ಲರೂ ದಡದಲ್ಲಿ ಕೂತಾಗ ಅವರನ್ನು ಕಾಪಾಡಿದ ವ್ಯಕ್ತಿ ಕಾಣಿಸಲೇ ಇಲ್ಲ ಮತ್ತು ಯಾರೊಬ್ಬರಿಗೂ ಸಹ ಒಂದು ಚೂರು ಗಾಯವೂ ಕೂಡ ಆಗಿರಲಿಲ್ಲ. ಆಗ ಅವರಿಗೆ ಅನಿಸಿದ್ದು ಸಾಕ್ಷಾತ್ ಆ ಶ್ರೀರಾಮನೇ ಇಳಿದು ಬಂದು ನಮ್ಮನ್ನೆಲ್ಲ ಕಾಪಾಡಿದ್ದಾನೆ ಎಂದು. ಯಾಕೆಂದರೆ 1:30 ಗಂಟೆ ರಾತ್ರಿಯಲ್ಲಿ ನದಿಯ ಹತ್ತಿರ ಯಾರು ಬರಲು ಸಾಧ್ಯ? ಮತ್ತು ತಮ್ಮನ್ನು ಕಾಪಾಡಿದ ಮೇಲೆ ಆ ವ್ಯಕ್ತಿ ಎಲ್ಲೂ ಕೂಡ ಕಾಣಿಸಿಕೊಳ್ಳಲಿಲ್ಲ. ಆ ಸಾಕ್ಷಾತ್ ಶ್ರೀರಾಮನೇ ನಮ್ಮನ್ನು ಕಾಪಾಡಿದ್ದಾನೆ ಎಂದು ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂದು ಘೋಷಣೆಗಳನ್ನು ಕೂಗಿದರು. ಈ ಕಥೆಯು ಮರುದಿನವೇ ಉತ್ತರ ಪ್ರದೇಶ್ ಸೇರಿದಂತೆ ಎಲ್ಲ ಕಡೆ ಪ್ರಚಾರವಾಯಿತು. ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರಾಮ ಎಂದರೆ ಕೇವಲ ದೇವರು ಮಾತ್ರವಲ್ಲ, ಪವಾಡ ಪುರುಷ ಕೂಡ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಇನ್ನು ಈ ಶ್ರೀರಾಮ ಮಂದಿರಕ್ಕೆ ಭೇಟಿ ಕೊಡಲು ಇವತ್ತಿಗೂ ಲಕ್ಷಾಂತರ ಮಂದಿ ಅಯೋಧ್ಯೆಗೆ ತೆರಳುತ್ತಿದ್ದಾರೆ. ಆದರೆ ತನ್ನ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಆ ಶ್ರೀರಾಮನೇ ಕಾಪಾಡುತ್ತಿದ್ದಾನೆ. ಇನ್ನು ಹಿಂದೂಗಳು ಮಾತ್ರವಲ್ಲದೆ ಪ್ರತಿದಿನವೂ ರಾಮ ಮಂದಿರಕ್ಕೆ ಕನಿಷ್ಠ 2ರಿಂದ 2,500 ಮುಸ್ಲಿಮರು ಕೂಡ ಭೇಟಿ ನೀಡುತ್ತಿದ್ದಾರೆ. ಇನ್ನು ಇದು ಸೌಹಾರ್ದತೆ ಮತ್ತು ಏಕತೆಯ ಸಂಕೇತವನ್ನು ಎತ್ತಿ ತೋರಿಸುತ್ತಿದೆ. ಪ್ರತಿಯೊಬ್ಬರೂ ಕೂಡ ಆ ಶ್ರೀರಾಮನಲ್ಲಿ ನಂಬಿಕೆ ಇಟ್ಟರೆ ಎಲ್ಲವೂ ಕೂಡ ಸಿದ್ಧಿಸುತ್ತದೆ. ಇನ್ನು ನೀವು ಕೂಡ ಶ್ರೀರಾಮನ ಪವಾಡಗಳನ್ನು ನಂಬೋ ಹಾಗಿದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.